ಬೆಳಕು, ಬೆಳಕಲ್ಲಿ ಕಣ್ಣ ಮುಂದೆ ಇರುವುದೆಲ್ಲ ಕಾಣ್ತದೆ. ಆದರೆ ಇದು ಬೆಳಕಲ್ಲ, ದರ್ಶನ. ಹಿಂದೆ ನಡೆದದ್ದು ಮುಂದೆ ನಡೆಯುವುದು ಎಲ್ಲ ತೋರಿಸುವ ಬೆಳಕು ಕಾಣ್ತದ.
ಬೆಳಗಿನ ಜಾವ 5 ಗಂಟೆಗೆ ಬೆಂಗಳೂರಿಂದ ಬಂದು ಚಿಕ್ಕಮಗಳೂರು ಇಳಿದ್ವಿ. ಬಸ್ ಹತ್ತಿದ್ವಿ, ಬಸ್ ಸಿಕ್ತು, ಟಿಕೆಟ್ ತಗೊಂಡ್ವಿ. ಮತ್ತು ಚಿಕ್ಕಮಗಳೂರಿಂದ ಮಲ್ಲಿಗೆಹಳ್ಳಿ ಸಮೀಪಕ್ಕೆ ಬಂದ್ವಿ. ಅಲ್ಲಿ ಅರ್ಲಿ ಮಾರ್ನಿಂಗ್ ತುಂಬ ಅದ್ಭುತವಾದ ವಾತಾವರಣ, ಮಳೆ ಮಾತ್ರ ತುಂಬ ಚೆನ್ನಾಗಿ ಹೊಡೆದಿತ್ತು. ಜನರು ಲೈಟಾಗಿ ಬರೋಕ್ಕೆ ಸ್ಟಾರ್ಟ್ ಆಗಿದ್ರು, ಇನ್ನೂ ಹೆವಿ ಜನ ಏನು ಕಾಣಿಸ್ತಾ ಇರಲಿಲ್ಲ, ಅಂಥ ಹೆವಿ ಕ್ರೌಡ್ ಇರಲಿಲ್ಲ. ತುಂಬ ಅದ್ಭುತವಾಗಿ ನಡೀತಾ ಇತ್ತು, ತುಂಬ ಚೆನ್ನಾಗಿ. ಕಳೆದ ವರ್ಷಕ್ಕಿಂತ ಈ ಸಲ ತುಂಬ ಪೊಲೀಸ್ ವ್ಯವಸ್ಥೆಯಿಂದ ಹಿಡಿದು ಎಲ್ಲನೂ ತುಂಬ ಅದ್ಭುತವಾಗಿತ್ತು. ಸೊ ಬೆಟ್ಟ ದೂರದಿಂದ ತುಂಬ ಅದ್ಭುತವಾಗಿ ಕಾಣಿಸ್ತಾ ಇತ್ತು, ನೋಡೋಕ್ಕೆ ಎರಡು ಕಣ್ಣು ಸಾಕಾಗ್ತಿರ್ಲಿಲ್ಲ. ಕಾಲ್ನಡಿಗೆಯಲ್ಲಿ ನಮ್ಮ ಪಯಣ ಆರಂಭವಾಯಿತು. ಬಟ್ ಏನಂದರೆ ಈ ಬಾರಿ 2 ದಿನ ಇದ್ದಿದ್ದರಿಂದ ನಾವು ಸೋಮವಾರ ಹೋಗಿದ್ವಿ. ಸ್ವಲ್ಪ ಜನಗಳು ಇನ್ನು ಅರ್ಲಿ ಮಾರ್ನಿಂಗ್ ಅಲ್ವಾ, ಸ್ವಲ್ಪ ಕಮ್ಮಿ.
ಹತ್ತಾ ಇದೀವಿ ಬೆಟ್ಟ.
ಚಿಲ್ಲಾಗಿದೆ ವೆದರ್,
ವೆದರ್ ಚಿಲ್ಲಾಗಿದೆ ಸರ್.
ಮಳೆ ಬರ್ತಾ ಇದೆ, ಅಲ್ಲಿ ನೋಡ್ಬೇಕು ಹೇಗಿದೆ ಅಂತ. ಬೆಟ್ಟ ಜಾರುತ್ತಾ ಕೂರುತ್ತಾ ನಿಲ್ಲುತ್ತಾ ನೋಡ್ಬೇಕು.
ನಮ್ಮವ್ರಾಗಲೇ ಬುಸ್ ಬುಸ್ ಅಂತ ಅವ್ರೆ, ಸುಸ್ತಾಗ್ಬಿಟ್ಟಿದೆ.
ಏನು ಮಾಡೋದು ಬೆಂಗಳೂರಲ್ಲಿ? ಎಕ್ಸಸೈಸ್ ಇಲ್ಲ, ವರ್ಕೌಟ್ ಇಲ್ಲ, ಏನಿಲ್ಲ, ಕೆಲಸ, ನಿದ್ದೆ, ಊಟ ಅಷ್ಟೇ.
ಕೇಸರಿ ಕಲರ್ ತಲೆ ಮೇಲೆ ಕೂತಾಗ ಮಜಾ ಇದ್ದಂದ್ರಿ.
ಹಿಂದೂನೇ,
ಹಿಂದೂ ಹುಲಿಗಳು.
ಹಿಂದೂ ಹುಲಿಗಳು.
ಸೊ ವ್ಯೂ ಕಾಣಿಸ್ತಾ ಇದೆ ಅನಿಸುತ್ತೆ. ಆ ತುದಿಗೆ ಹತ್ಬೇಕು ನಾವೀಗ. ಸಿ ಕಾಣಿಸ್ತಿದೆಯಲ್ಲ, ಎಸ್, ಇಷ್ಟೇ ಇಷ್ಟೇ ಇರೋದು. ವೆರಿ ಸಿಂಪಲಾಗಿ ಹತ್ಬಿಡ್ಬೋದು. ಮಳೆ ಚೆನ್ನಾಗಿ ಹೊಡೆದಿದೆ, ಸಿಕ್ಕಾಪಟ್ಟೆ ಮಳೆ ಹೊಡೆದಿದೆ.
ಸೊ let's start, ಬೆಟ್ಟ ಹತ್ತಕ್ಕೆ ಸ್ಟಾರ್ಟ್ ಮಾಡೋಣ. ಅಲ್ಲಲ್ಲಿ ಸ್ವಲ್ಪ ಈ ತಂಪು ಪಾನೀಯಗಳು, ಮಜ್ಜಿಗೆ ಈ ಥರ ಸ್ವಲ್ಪ ವಿತರಣೆ ಮಾಡ್ತಿದ್ರು. ಸ್ವಲ್ಪ ಅಲ್ಲಿ ಅಲ್ಲಿ ಸ್ವಲ್ಪ ಕುಡ್ಕೊಂಡು ಹೋಗ್ತಿದ್ವಿ. ಈ ಅಷ್ಟು ಚಳಿ, I think ಒಂದು 6:30 7 ಗಂಟೆ ಹತ್ತತ್ರ ಟೈಮ್ ಇರ್ಬೋದು. ಅಷ್ಟು ಚಳಿಗೆ ಮುಖದಿಂದ ಬೆವರು ಕಿತ್ಕೊಂತ ಇತ್ತು. ಅಷ್ಟು
ಮಳೆ ಬಿದ್ದಿದೆ,
ಸೆಕೆ ಥರ ಬಾಡಿನ ಫೀಲ್ ಆಗ್ತಿತ್ತು. ಸೊ ಮೆಟ್ಲುಗಳು ಬಂದ್ವಿ ಅಟ್ಲೀಸ್ಟ್. ಬಟ್ ಕಳೆದ ಸಾರಿಗಿಂತ ಈ ಸಲ ತುಂಬ ಒಂಥರ ಮಳೆ ಹೆವಿ ಇದ್ದಿದ್ದರಿಂದ ಕಾಲು ಜಾರಕ್ಕೆ ಸ್ಟಾರ್ಟ್ ಆಗ್ತಾ ಇತ್ತು. ಬೆಟ್ಟಕ್ಕೆ ಬರುತ್ತಿರುವ ಪ್ರತಿಯೊಬ್ಬ ಭಕ್ತರಿಗೂ ದೇವಿರಮ್ಮ ತಾಯಿಯ ಬೆಟ್ಟಕ್ಕೆ ಸ್ವಾಗತ ಎಂಬ ನಾಮಫಲಕ ಸ್ವಾಗತವನ್ನು ಬಯಸುತ್ತಿತ್ತು. ಅದೊಂಥರ ಏನೋ ವೈಬ್ಸು, ಅಲ್ಲಿ ಬಂದ ತಕ್ಷಣ ಏನೋ ಒಂದು ಎರಡು ಕಣ್ಣು ಸಾಕಾಗೋದಿಲ್ಲ, ಒಂದು ವೈಬ್ಸು. ಎಲ್ಲರೂ ಬಂದು ಆಲ್ಮೋಸ್ಟ್ ತುಂಬ ಜನ ಇಲ್ಲಿ ಸೆಲ್ಫಿ ತಗೊಳಕ್ಕೆ ಸ್ಟಾರ್ಟ್ ಮಾಡ್ತಾ ಇದ್ರು. ಅಷ್ಟು ವೈಬ್ ಆಗಿತ್ತು ಜಾಗ ಮಾತ್ರ. ಸೊ ಇನ್ನು ನಮ್ಮ ಚಿಕ್ಕ
12ನೇ ವರ್ಷ. ಸ್ವಲ್ಪ ಸುಸ್ತಿದೆ ಮಾರಾಯ, ಬಾಡಿಗೆ ವಯಸ್ಸಾಯ್ತಾ ಏನೋ ಗೊತ್ತಾಗ್ತಿಲ್ಲ. ಓಕೆ.
ಕರೆಕ್ಟಾಗಿ ಶಾರ್ಟ್ 7:30.
ನಾನು ಇಟ್ಟಿದ್ದೀನಿ.
ಈ ವಾಟರ್ ಬಾಟ್ಲ್ಗಳು ಪ್ಲಾಸ್ಟಿಕ್ಸ್ನೆಲ್ಲ ಅಲ್ಲಿ ತಗೊಂಬಂದು ಯೂಸ್ ಮಾಡ್ಬಿಟ್ಟು ಅಟ್ಲೀಸ್ಟ್ ತೊಗೊಂಬರ್ತಾರೆ, ಯೂಸ್ ಮಾಡ್ತಾರೆ, ಅದನ್ನ ತೊಗೊಂಡೋಗಿ ಹಾಗೆ ರಿಟರ್ನ್ ಕೆಳಗಡೆ ಒಂದು ಡಸ್ಟ್ಬಿನ್ಗಳಿಗೆ ಹಾಕೋ ವ್ಯವಸ್ಥೆ ಮಾಡಬೇಕು. ಯಾಕಂದರೆ ಪ್ರಕೃತಿ ತುಂಬ ಅದ್ಭುತವಾಗಿದೆ. ಅದನ್ನ ನಾವು ಬಂದ್ಬಿಟ್ಟು ಒಂದು ದಿನಕ್ಕೋಸ್ಕರ ಬಂದ್ಬಿಟ್ಟು ಅದನ್ನ ಮನುಷ್ಯ ಮಲಿನ ಮಾಡಿಬಿಟ್ಟು ಹಾಳು ಮಾಡಬಾರ್ದು. ಹತ್ರ 7:30 8 ಗಂಟೆ ಆಯ್ತಾ ಬಂತು, ಇನ್ನು ಸೂರ್ಯನೇ ಕಾಣಿಸ್ತಿಲ್ಲ. ಆ ಪಟಿ ಮಂಜಿದೆ, ಆ ಮಂಜು, ಆ ಚಿಗುರಲೆ, ಆ ಪ್ರಕೃತಿ ಗಿಡಗಳು, ಒಂದ ಎರಡ.
ಕಿತ್ತೋಯ್ತಲ್ಲ ಇದಕ್ಕೆ ಹೋದಾಗ ನಾವು ಗುಂಡು ಬೆಟ್ಟಕ್ಕೆ ಹೋದಾಗ.
ಏನಾಯ್ತು? ಆದರೂ ಹಿಂಗಾರು ಮಳೆ ಎಫೆಕ್ಟು, ಸೈಕ್ಲೋನ್ ಎಫೆಕ್ಟ್ ಇರ್ಬೇಕು ಮೇ ಬಿ. ಸರಿಯಾಗಿ ಹೊಡೆದಿದೆ ಮಳೆ. ಹೆಂಗಿದೆ ಅಟ್ಲಂದರೆ ಕಾಲು ನೋಡ್ಕೊಂಡ್ರೆ ಪಾಯಸ. So nice. ಹೆಂಗಿದೆ, ಏನು ಅನಿಸ್ತಿದೆ?
ಸೂಪರ್ ಆಗಿದೆ.
ಹಾಂ, ಇವಾಗ ಹೇಳು, ಹಿನ್ನೆಲೆ ಹೇಳಿ ಈಗ.
ನಮಗೆ ಒಳ್ಳೆ ಥ್ರಿಲ್ ಆಗಿದೆ, ಚೆನ್ನಾಗಿದೆ. ಇವಾಗ ನೋಡ್ಕೊಂಡು ಹತ್ಬೇಕು, ನಾವು ಮಾತಾಡ್ಕೊಂಡು ಹತ್ತಕ್ಕಾಗಲ್ಲ. ಇವಾಗ ಕಾಲ ಎಲ್ಲಿ ಸ್ಕಿಪ್ ಆಗುತ್ತೆ ಜಾರುತ್ತೆ ಗೊತ್ತಿಲ್ಲ. ಸೇಫ್ಟಿ ಇಂಪಾರ್ಟೆಂಟ್, ಅದರಿಂದ ಮಾತುಕತೆ ಆಮೇಲೆ.
ಸುಸ್ತಾಯ್ತಾ?
ಸುಸ್ತಲ್ಲ, ಕೈ ಕೊಡಿ ಜಾರುತ್ತೆ ಅಂತ.
ಮಂಜಂತೂ ಎಪ್ಪಾಗಿ ಬರ್ತಾ ಇತ್ತು. ಎಪ್ಪುಗಳು ಹೊಡೆದೊಡೆದು ಅನ್ನೋದು ಈ ಬಾಲಿನ ಚೆಂಡು ಬರ್ತಾ ಗೊತ್ತಾ, ಆ ಥರ ಬರ್ತಾ ಇತ್ತು ಮಂಜು.
ಸೂಪರ್, ಅಲ್ಟಿಮೇಟ್ ಆಗಿದೆ. ಒಂಥರ ಅನುಭವ, ಭಯ ಆಗುತ್ತೆ, ಆದರೂ ಎಂಜಾಯ್.
ಮೊದಲ ಬಾರಿ ಜಾರಿ ಬಿದ್ದ ಅನುಭವ ಹೆಂಗಿತ್ತು?
ಜಾರಿ ಕೋತಿದಾರ ವಿದ್ಯೆ ಮರ್ರೆ,
ಹಿಡ್ಕೊಂಡಿಲ್ಲ ಅಂದಿದ್ರೆ
ಹಿಡ್ಕೊಂಡಿಲ್ಲ ಅಂದರೆ ಸೀದಾ ಕೆಳಗೆ ಹೋಗ್ತಿದ್ದೆ ಕೋತಿ ಜಾರ್ಕೊಂಡು. ನನ್ನ ಅವಸ್ಥೆ ಹೇಳಲಿಕ್ಕಾಗಲ್ಲ, ಬಿಡ್ಲಿಕ್ಕಾಗಲ್ಲ.
ಯಾಕೆ ಕೋತಿಗೂ ಬೇಡ ಈ ಅವಸ್ಥೆ, ಯಾಕೆ ಕೋತಿಗೂ ಬೇಡ.
ಬಟ್ಟೆ ಬ್ಯಾಗು ಎಲ್ಲ ಕೆಸರು ಮುದ್ದೆ.
ಬಟ್ ಏನೇ ಹೇಳಿ, ಒಂದು ಡೌಟು,
ಹಾಂ,
ಎಲ್ಲ ದೇವ್ರುಗಳು ಯಾಕೆ ಇಷ್ಟು ಮೇಲೆ ಬಂದು ಕೂತ್ಕೊಂತವೆ
ಜನ ಕಷ್ಟಪಟ್ಟು ಬರಲಿ ಅಂತ ಕೈಗೆ ಕೇಳಿದ್ ನೋಡಿದ್ದು ಕೇಳಿದ್ದು ಕೈ ಸಿಕ್ಕಿಬಿಟ್ರೆ ಬೇಗ ಅದರಲ್ಲಿ ಮಜಾ ಇರಲ್ಲ, ಸುಖ ಇರಲ್ಲ.
ಅಲ್ಲ? ಮತ್ತೆ
ನೋಡಿ ಮಾರ್ರೆ, ನನ್ನ ಬ್ಯಾಗೆಲ್ಲ ವ್ಯವಸ್ಥೆ
ಅವಸ್ಥೆ ಚೆನ್ನಾಗಿದೆ.
ನೋಡಿ, ಎಲ್ಲ ಹಿಂಗೆ ಜಾರಿ
ಹ್ಞೂ ಓಕೆ, ಈ ಸಲ ಯಾವ್ದಾರ ಅವಾರ್ಡ್ ಇದ್ರೆ ಕೊಡ್ಸೋಣ. ಹಾಂ, ಹಿನ್ನೆಲೆ ಹೇಳಿ, ಚೆನ್ನಾಗಿ ಬರುತ್ತೆ ಮಾತು ಕೇಳು. ಏನು?
ನಮ್ಮ ದೇವರ ಬೆಟ್ಟಕ್ಕೂ ಮೈಸೂರು ಚಾಮುಂಡಿ ಬೆಟ್ಟಕ್ಕೂ ತುಂಬ ಲಿಂಕ್ ಇದೆ.
ಹಾಂ,
ಏನು ಚಾಮುಂಡಿ ಬೆಟ್ಟದಲ್ಲಿ ಚಾಮುಂಡೇಶ್ವರಿ ಇದ್ದಾಳೆ, ಅವಳು ವಿಜಯದಶಮಿ ದಿನ ನಮ್ಮ ಮಹಿಷಾಸುರ ಸಂಹಾರ ಮಾಡಿದ ನಂತರ ಶಾಂತ ಸ್ವರೂಪದ ಶಾಂತ ಆಗೋದಕ್ಕೋಸ್ಕರ ಒಂದು ಜಾಗ ನೋಡಿ ಬಂದು ನೆಲೆಸಿದ ಜಾಗನೇ ಈ ದೇವಿರಮ್ಮನ ಬೆಟ್ಟ. ಸೊ ಇಲ್ಲಿರೋದು ಬೇರೆ ಯಾರು ಅಲ್ಲ, ಚಾಮುಂಡೇಶ್ವರಿನೇ. ಮತ್ತು ಮೈಸೂರು ಅರಸರಿಗೂ ಇಲ್ಲಿಗೂ ಬಹಳ ನೆಂಟಿದೆ. ಪ್ರತಿ ವರ್ಷ ಅಲ್ಲಿಂದ ಸೀರೆ, ದೇವಿಗೆ ಪೂಜೆ ಐಟಮ್ಸ್ ಎಲ್ಲ ಬರುತ್ತೆ.
ತುಂಬ ಅದ್ಭುತವಾಗಿದೆ. ಎಲ್ಲ ಬರಬೇಕು, ಹತ್ತಬೇಕು, ಹತ್ತಿ ಅನುಭವಿಸ್ಬೇಕು, ಅವಾಗಲೇ ಗೊತ್ತಾಗೋದು.
ಒಂದೊಂದ್ಸಲ ಬೀಳಬೇಕು.
ಹಾಂ, ನಂತರ ಬೀಳಬೇಕು. ನೋಡಿ, ತೋರಿಸಿ ಹಿಂದೆ ನೋಡಿ ಹೇಗೆ ಬಿದ್ದಿದ್ದೀನಿ. ಈ ಥರ ಬೀಳಬೇಕು, ಬಿದ್ದರೆ ಅನುಭವ ಆಗೋದು. ಎಲ್ಲ ಬಿದ್ದು ಎದ್ದು ತಾಯಿ ದರ್ಶನ ಮಾಡಿ ಹೋದ್ರೆ ಮಜಾ ಅದು. ಸೂಪರ್.
ಕಾಶ್ಮೀರ ವೆದರ್ ಇದ್ದಂಗಿದೆ.
ಹಾಂ.
ಸೊ
10 ನಿಮಿಷದಲ್ಲಿ ದರ್ಶನ ಆಗುತ್ತೆ. ಅಷ್ಟತ್ರ ಬಂದಿದ್ದೀವಿ. ತುಂಬ ತುಂಬ ಆ ವೈಬ್ಸ್ ಹೆಂಗಿದೆ ಅಂದರೆ,
ಬೆಳಕು, ಬೆಳಕಲ್ಲಿ ಕಣ್ಣ ಮುಂದೆ ಇರುವುದೆಲ್ಲ ಕಾಣ್ತದೆ.
ಸಾರ್ಥಕತೆ ಆಯಿತು, ಎಲ್ಲ ಓಕೆ. ಬನ್ನಿ, ಈಗ ಬೆಟ್ಟ ಇಳಿಯೋದಿದೆಯಲ್ಲ, ಅದು ತೋರಿಸ್ತೀವಿ ಹೇಗೆ ಅಂತ. ಈ ಬೆಟ್ಟ ಇಳಿಯೋಕ್ಕೆ ಡಬಲ್ ಮೀಟರ್ ಇರಬೇಕು.
ಯಾಕೆ ಸಿಂಗಲ್ ಆಗಲ್ವಾ?
ಸಿಂಗಲ್ ಆಗಲ್ಲ ಇಲ್ಲಿ.
ಇನ್ನು ದೂರದಿಂದ ಮಾಣಿಕ್ಯಧಾರ ಕಾಣಿಸುತ್ತೆ. ಇನ್ನು ಮಾಣಿಕ್ಯಧಾರದಿಂದ ತುಂಬ ಜನ ಇಳೀತಾರೆ. ಸ್ವಲ್ಪ ಹತ್ರ ಆಗ್ಬೋದು ಈ ಬೆಟ್ಟದಿಂದ ಹತ್ತಿ ಇಳಿಯೋದಕ್ಕಿಂತ. ಇಳಿಬೇಕಾದ್ರೆ ತುಂಬ ಪರದಾಡ್ಬಿಟ್ರು ಜನಗಳು. ಯಾಕಂದ್ರೆ ನನ್ನ ಕಣ್ಮುಂದೆನೆ ತುಂಬ ಜನ ಸ್ಕಿಡ್ ಆಗಿದ್ರು. ನಮ್ಮ ಅಣ್ಣನೂ ಒಂದು 2-3 ಸಲ ನನಗೆ ಗೊತ್ತಿದ್ದಂಗೆ ಹಾಕೊಂಡ್ರು. ಹೆವಿ ಸ್ಕಿಡ್ ಆಗ್ತಿತ್ತು. ಮಟ್ರ ಸಲ ಸಲ ನಾವು ಹತ್ತಕ್ಕೊಂದು 1.5 ಅವರ್, ಇಳಿಯೋಕ್ಕೊಂದು 1.5 ಅವರ್, 3 ಅವರ್ಸ್ಗೆ ಹತ್ತಿ ಇಳಿದು ಬಿಡ್ತಾ ಇದ್ವಿ. ಈ ಸಲ ಹತ್ತತ್ರ ಹತ್ತಕ್ಕೆ ನಾವು 2 ಅವರ್ಸ್ಗೆ ಹತ್ಬಿಟ್ವಿ. ಇಳಿಬೇಕಾದ್ರೆ ಮೋರ್ ದನ್ 3 ಅವರ್ಸ್ ಆಯಿತು. ತುಂಬ ಕಷ್ಟ ಆಗೋಯ್ತು. ಒಂದೊಂದು ಸ್ಟೆಪ್ನು ಹಾಕ್ಬೇಕಾದ್ರೆ ತುಂಬ ಅಲರ್ಟ್ ಆಗುತ್ತೆ. ಯಾಕಂದರೆ ಕಾಲಿಟ್ಟರೆ ಹಂಗೆ ಎಳ್ಕೊಂಬಂದ್ಬಿಡ್ತಿತ್ತು. ಅಷ್ಟು ಈ ಸಲ ತುಂಬ ಮಳೆ ತುಂಬ ಜಾಸ್ತಿ ಬಿದ್ದಿದ್ದರಿಂದ ಅರ್ಲಿ ಮಾರ್ನಿಂಗ್ 4 o'clock ತನಕ ಮಳೆ ಕಂಟಿನ್ಯೂಸ್ ಆಗುತ್ತಿದೆ. ಅದರ ಎಫೆಕ್ಟ್ ಏನಾಗಿದೆ ಅಂದರೆ ಕಾಲು ಇಟ್ಟರೆ ಸಾಕು ಎಳ್ಕೊಂಡ್ ಬಂದ್ಬಿಡ್ತಾ ಇತ್ತು. ಅಷ್ಟು ಅಂಟು ಮಣ್ಣು ಬೇರೆ, ಫುಲ್ಲು ಕಪ್ಪು ಮಣ್ಣು, ಅಂಟು ಮಣ್ಣು ತುಂಬ ಜಾರ್ತಾ ಇತ್ತು. ಜನಗಳಂತೂ ತುಂಬ ಬರ್ತಾ ಬರ್ತಾ ಜಾಸ್ತಿ ಆಗ್ತಾ ಇದ್ದಾರೆ. ಅದ್ಭುತ, ಏನೋ ಗೊತ್ತಿಲ್ಲ, ತಾಯಿ ಪವಾಡ ಇಲ್ಲದೆ ಇಲ್ಲಿ ಅಷ್ಟು ಈಸಿಯಾಗಿ ಏನು ಹೆಚ್ಚು ಕಮ್ಮಿ ಆಗದಲ್ಲೇ ಹತ್ತಿ ಇಳಿತೀವಿ. ಅದೆಲ್ಲ ಸುಲಭದ ಮಾತಲ್ಲ.
ಯಾರು ಕಿಂಡಲ್ ಮಾಡಿದ್ದು?
ಜಾರಿದೆ, ಮಜಾ ಆಯ್ತು.
ಕಿಂಡಲ್ ಮಾಡಿ
ಹಿಂಗಿರ್ಬೇಕು, ಬೆಟ್ಟ ಹತ್ತಿದ್ರೆ ಹಿಂಗಿರ್ಬೇಕು, ಬೆಟ್ಟ ಹಿಂಗಿರ್ಬೇಕು.
ಎಷ್ಟು ಸಲ ತಗೊಂಡಿದ್ದು?
ನಾ ಸುಮಾರು ಸತಿ.
4-5 ಸಲ ಆಯ್ತು.
ಜಾರಿದೆ, ಜಾರೆ ಬಂದಿದೆ, ಜಾರಿದೆ.
ಸೊ ಹೆಂಗಿತ್ತು ಎಕ್ಸ್ಪೀರಿಯನ್ಸ್? ಹೆಂಗಿದೆ ಪಿಕ್ಚರು?
ಎಕ್ಸ್ಪೀರಿಯನ್ಸ್ ಹೆಂಗಿತ್ತು ಅಂದರೆ, ನಾನು ಒಂಥರ ಕೆಸರು ಗದ್ದೆಯಲ್ಲಿ ಒದ್ದಾಡ್ದಂಗೆ ಇತ್ತು ಇವತ್ತು. ಬೆಟ್ಟ ತುದಿನ ಜಾರ್ಕೊಂಡ್ ಬಂದಿದ್ದೀನಿ ಇಲ್ಲಿ ಕೆಸರಲ್ಲಿ. ಮಜಾ ಇತ್ತು, ಬಟ್ ಅಪಾಯ. ಆದರೂ ನನಗೆ ತುಂಬ ಮಜಾ ಬಂತು. ನಾನು ನೋಡ್ರೆ ಗೊತ್ತಾಗ್ಬೋದು. ಬಟ್ ಇವರೇನು ವೇಸ್ಟು, ಜಾರಿಲ್ಲ ಏನಿಲ್ಲ.
ಅದು ಪವರ್.
ನಾನು ಕೆಸರು ಒದ್ದಾಡಿದ್ದೀನಿ ಇವತ್ತು.
ಹತ್ತಕ್ಕಾಗ್ದಲೆ ಬಿದ್ದಿದ್ದು ತಗೊಂಡಿರೋ
ಏನೋ ಒಂದು ಒದ್ದಾಡ್ಕೊಂಡ್ ಬಂದಿದ್ದೀವಾ.
ನಾವು ಬ್ರಿಲಿಯಂಟ್ ಆಗಿ ಹತ್ತಿದ್ವಿ.
ಓಕೆ, ಹಾಂ.
ಎಲ್ಲೆಲ್ಲಿ ಯಾವ್ಯಾವ ಕಾಲು, ನನಗೆಲ್ಲ ಕಾಲೆಲ್ಲ ಕಿತ್ತೋಗ್ಬಿಟ್ಟಿದೆ. ಫೈನಲಿ ಹತ್ತಿದಾಯ್ತು, ದೇವರಮ್ಮನ ದರ್ಶನ ಆಯಿತು. ದಾರಿ ಹುಡುಕ್ಬಿಟ್ಟಿದ್ದೀವಿ ಅವತ್ತು. ದಾರಿ ತಪ್ಪಿದ ಮಕ್ಕಳಲ್ಲ, ದಾರಿ ಹುಡುಕಿದ ಮಕ್ಕಳು. ಯಪ್ಪ, ಇಲ್ಲ ನೋಡಿಲ್ಲಿ, ಇಲ್ಲಿ ತೋರ್ಸು. ಓಪನ್ ಆಗಿದೆ ನೋಡು.
ಓಪನ್ ಆಯ್ತಾ?
ಇಲ್ಲಿ ಇಲ್ಲಿ ಓಪನ್ ಆಗ್ಬಿಟ್ಟಿದೆ ಫುಲ್ಲು. ಇದಕ್ಕೆ ಬ್ಲಡ್ ಬಂದಿರೋದು ಗೊತ್ತಾಗಿಲ್ಲ, ಏನೂ ಗೊತ್ತಾಗಿಲ್ಲ. ಮಾತ್ರ 12 ವರ್ಷದಲ್ಲಿ ಇದೆ.
ದೂರದಿಂದ ಬೆಟ್ಟ ನೋಡ್ತಿದ್ರೆ ಏನು ಇಷ್ಟು ಹತ್ರ ಇದೆಯಲ್ಲ, ಇದು ಇಷ್ಟೊಂದು ಕಷ್ಟಪಡ್ಬೇಕು ಅಂತ ಅನ್ಸುತ್ತೆ. ಹೋಯ್ತಾ ಇದ್ರೆ ಸಿಗ್ತಾನೆ ಇಲ್ವಲ್ಲ, ಅಷ್ಟು ದೂರ ಇದೆ ಅನ್ನೋ ಫೀಲ್ ಬರುತ್ತೆ. ಅಷ್ಟು ಎತ್ತ ನೋಡಿದ್ರು ಗಿರಿಶಿಖರಗಳು, ಹಚ್ಚ ಹಸಿರಿಂದ ಕಂಗೊಳಿಸುತ್ತಿರೋ ಪ್ರಕೃತಿ. ಬಾಬಾ ಬಾಬಾ.
ಏನು ಹೇಳ್ದಲ್ಲ? ಹಾಂ, ಅಂತೂ ಇಂತೂ ಬಂತು. ಸೂಪರ್ ಅಲ್ಲ ಈ ಸಲ ಮಾತ್ರ ಎಕ್ಸ್ಪೀರಿಯನ್ಸು.
ನಾನು ಬೆಳಗ್ಗೆ ಮೇಲೆ ಇಲ್ಲಿಲ್ವಾ ಹತ್ತಿದ್ದು ಒಂದಾದರೆ
ಏನು ಹೇಳಿದೆ? ಹಾಂ,
ನಾವೀಗ ಕೆಳಗೆ ಹೋಗಿದ್ದೇನೆ ಬರೋದಾಗಿ ಇನ್ನೂ ಬರ್ತಾ ಇರಲಿಲ್ಲ, ಅಲ್ಲೇ ಇರ್ತಿದ್ವಿ ನಾವು.
ಆಯ್ತಿರ್ಲಿಲ್ಲ. ಇದು ನಮ್ಮ ದಾರಿ, ನಿಂದು ಹೋಗಿದ್ದ ದಾರಿ ಸರಿ ಇರಲಿಲ್ಲ. ಇನ್ನ ಆ ಪಿಕ್ಚರ್ ನೋಡಿಲ್ವಲ್ಲಣ್ಣ? ಇವೆಲ್ಲ.
ಹ್ಞೂ, ಇನ್ನೂ ಇದೆ. ಅಟ್ಲೀಸ್ಟ್ ಚೆನ್ನಾಗಿ ಕ್ಲೀನಾಗಿ ಗೊತ್ತಾ, ಮುಖಕ್ಕೆ ಕ್ಲೀನಾಗಿ ತೊಳ್ಕೊಂಡು ಮುಖ ಕ್ಲೀನಾಗಿ. ಬುಧವಾರ ನೈಟ್ ಈರುಳ್ಳಿ ಈರುಳ್ಳಿ ಈರುಳ್ಳಿ.
ಅದು ಯಾಕೆ ಹೋಗುತ್ತೆ? ಹಾ.